ಹೊರಗುತ್ತಿಗೆ ವಿರೋಧಿಸಿ ದಿನಕೂಲಿ ಫಾರೆಸ್ಟ್ ಗಾರ್ಡ್ಗಳು ಧರಣಿಯನ್ನ ನಡೆಸ್ತಾ ಇದ್ದಾರೆ. ಹೊರಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡೋಕೆ ನಿರಾಕರಿಸ್ತಾ ಇದ್ದಾರೆ. DFO ನಿರ್ಣಯ ಖಂಡಿಸಿ ಫಾರೆಸ್ಟ್ ಗಾರ್ಡ್ಗಳು ಮೌನ ಪ್ರತಿಭಟನೆಯನ್ನು ಕೈಗೊಂಡಿದ್ದಾರೆ. ದೊಡ್ಡಬಳ್ಳಾಪುರ ವಲಯದ ಅರಣ್ಯ ಕಚೇರಿ ಮುಂದೆ ಧರಣಿಯನ್ನ ಕೈಗೊಳ್ಳಲಾಗಿದೆ. ಮೂವತ್ತು ವರ್ಷಗಳಿಂದ ದಿನಗೂಲಿ ಆಧಾರದ ಮೇಲೆ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಏಕಾಏಕಿ DFO ಹೊರಗುತ್ತಿಗೆದಾರರ ಮೂಲಕ ಸಂಬಳ ನಿಗದಿ ಮಾಡಿದ್ದಾರೆ. ಹೊರಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ನಿರಾಕರಿಸಿ ಧರಣಿಯನ್ನ ಕೈಗೊಂಡಿದ್ದಾರೆ. ಮೂವತ್ತು ವರ್ಷಗಳಿಂದ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ಆಧಾರದ ಮೇಲೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಂಥ ಫಾರೆಸ್ಟ್ ಗಾರ್ಡ್ ಇವರು ಸದ್ಯ ಪ್ರತಿಭಟನೆಯ ಮೊರೆ ಹೋಗಿದ್ದಾರೆ. ಮೌನವಾಗಿ ಪ್ರತಿಭಟಿಸುವಂತ ಕೆಲಸ ಇಲ್ಲಾಗ್ತಾ ಇದೆ.
ನಾವು ಅರಣ್ಯ ಇಲಾಖೆ ಪ್ರಾದೇಶಿಕ ವಲಯದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಕೆಲಸ ನಿರಂತರವಾಗಿ ದಿನಗೂಲಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದು. ಇದುವರೆಗೂ ಸಹ ನಮ್ಮ ಸರ್ಕಾರದಿಂದ ನೇರವಾಗಿ ನಮ್ಮ ಅಕೌಂಟಿಗೆ ಖಾತೆಗೆ ಜಮಾ ಮಾಡ್ತಾ ಇದ್ದು. ಈಗ ನಮ್ಮನ್ನ ಏಕಾಏಕಿ ಕಾಂಟ್ರಾಕ್ಟಿಗೆ ಹೋಗಿ ನೀವು ನಿಮ್ಗೆ F S C sixty three voucher ಅಲ್ಲಿ ಸಂಬಳ ಕೊಡಕ್ಕಾಗಲ್ಲ, ನೀವು ಅಕಸ್ಮಾತ್ ಇನ್ಮೇಲೆ F S C sixty three voucher ಮೇಲೆ ಹೋದ್ರೆ ಇವರು ಕೋರ್ಟಿಗೆ ಹೋಗಿ ನಮ್ಮ ಮೇಲೆ ಸರ್ಕಾರದ ವಿರುದ್ಧ ಬೀಳ್ತಾರಂತ ಹೇಳ್ಬಿಟ್ಟು ನಮ್ಗೆ ಏಕಾಏಕಿ ನಮ್ಮನ್ನ ಕಾಂಟ್ರಾಕ್ಟಿಗೆ ಹೊರಗುತ್ತಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂತು ಸರ್. ಸಾಹೇಬ್ರಿಗೆ ಬಂದು ಕೇಳಿದ್ವಿ, ಹೌದಪ್ಪ ನಿಮ್ಗೆ ಡಿ ಎಫ್ ಒ ಸಾಹೇಬ್ರು ಹೇಳಿದ್ದಾರೆ ನೀವು ಇನ್ಮೇಲೆ ಕಾಂಟ್ರಾಕ್ಟ್ ಅಲ್ಲೇ ಬಿಲ್ ತಗೋಬೇಕಂತೆ, ಇಲ್ಲ ಅಂದ್ರೆ ನೀವು ಕೆಲಸ ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ಹಂಗಾಗಿ ನಾವು ಶಾಂತಿಯುತವಾಗಿ ನಮ್ಮ ಸಾಹೇಬ್ರಿಗೂ ಸಹ ಒಂದು ಮನವಿ ಪತ್ರವನ್ನು ಕೊಟ್ಟು ನಾವು ನಮ್ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿರೋ ಎಲ್ಲ ಇಲ್ಲಿರುವಂತ ಎಲ್ಲಾ ನೌಕರರು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಬರೋದ್ರಿಂದ, ನಮ್ಮ ಕೆಳ ನೌಕರ ನಾವು ಕೆಳ ಹಂತದ ನೌಕರ ಇರೋದ್ರಿಂದ, ವಯಸ್ಸಾಗಿರೋದ್ರಿಂದ ಇನ್ಮೇಲೆ ಇವ್ರಿಗೆ F S C sixty three ಕಿತ್ತಾಕಿದ್ರೆ, ಹೊರಗುತ್ತಿಗೆ ಹಾಕಿದ್ರೆ ಎಲ್ಲ ಮನೆ ಕಡೆ ಹೋದ್ರೆ ಇವ್ರಿಗೆ ಮಾತ್ರೆಗಳ ಸಹ ಮನೇಲಿ ಕೊಡುವಂತವ್ರು ಯಾರು ಇಲ್ಲ ಸರ್. ಇನ್ನು ಏನೋ ಕೆಲಸ ಮಾಡಿದ್ರೆ ಸರ್ಕಾರದಿಂದ ಬರುವಂತ ಹಣದಲ್ಲಿ ಏನೋ ಉಳಿಸ್ಕೊಂಡು ಇವ್ರ ಜೀವನೋಪಯೋಗಕ್ಕೆ ಮಾಡ್ಕೊಳ್ಳೋಣ ಅಂತ ನಾವ್ ಹೇಳಿದ್ರೆ ಏಕ.